ದೇವಿ ಪುರಾಣದ ಹದಿನೈದನೆಯ ಅಧ್ಯಾಯ. ಅತಿ ದುರ್ಜಯನೆನಿಸಿದ ಶುಂಭ ರಾಕ್ಷಸನನ್ನು ಭಾರತೀ ದೇವಿಯು ಶೂಲದಿಂದಿರಿದು ಗರ್ಜಿಸುತ್ತಾ ಕೊಂದು ಹಾಕಿದಳು. ಇದರಿಂದ ದೇವತೆಗಳಿಗೆ ಅತ್ಯಾನಂದವಾಯಿತು. ನಿಶುಂಭನ ಮುಂಡವು ಆ ರೀತಿಯಾಗಿ ಕಾದಾಡಿದ್ದನ್ನು, ಅವನ ಶೌರ್ಯ ಸಾಹಸಗಳನ್ನು ಮೆಚ್ಚಿಕೊಂಡು ಶುಂಭನು ಅವನ ದೇಹದ ತುಂಡುಗಳನ್ನೆಲ್ಲ ಎದುರುಗಿರಿಸಿಕೊಂಡು, ಅಯ್ಯೋ ನನ್ನ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ಪ್ರಚಂಡ ಭುಜಬಲವೇ, ದೇವತೆಗಳ ಗಂಡನೇ, ನೀನು ಈ ರೀತಿಯಾಗಿ ಅಳಿದು ಹೋದೆಯಾ ಎಂದು ಬಹು ಪರಿಪರಿಯಾಗಿ ಮರುಗಿದನು. ನೀನೇ ಇಲ್ಲದಿದ್ದ ಮೇಲೆ ಈ ಸಿರಿ ಸಂಪತ್ತು, ದೇವತೆಗಳ ಅಧಿಕಾರಗಳು ಯಾರಿಗಾಗಿ? ಮಹಾಶೂರನಾದ ನಿಶುಂಭ, ನಿನ್ನನ್ನು ನಾನು ಉಳಿಸಿಕೊಂಡೇನೇ? ಇಲ್ಲ, ನಾನೀಗ ಈ ಚಂಡಿಯನ್ನು ರಕ್ತ ಕಾರಿಸಿಕೊಳ್ಳುತ್ತೇನೆ. ಆದರೆ ನನ್ನ ಯುದ್ಧದ ಪರಿಯನ್ನು ನೋಡುವರಾರು? ನೋಡತಕ್ಕ ನೀನೇ ಹೊರಟು ಹೋದೆ ಎಂದಾಗ ನಾನೇನು ಮಾಡಲಿ ಎಂದು ಪರಿಪರಿಯಾಗಿ ದುಃಖಿಸಿದನು. ಈ ಬ್ರಹ್ಮಾಂಡವನ್ನು ಒಡೆದು ಚೂರು ಮಾಡಿಬಿಡುವೆ, ಹರಿಹರರನ್ನು ಸುಟ್ಟು ಹಾಕುವೆ, ಈ ಚಂಡಿಯನ್ನು ಕಡಿ ಕಡಿದು ತುಂಡು ಮಾಡಿ ಪಿಶಾಚಗಳಿಗೆ ಖಂಡವನ್ನು ಹಂಚಿಬಿಡುವೆ. ಏನ್ ಮಾಡಿದರೇನು? ಮುಖ್ಯ ನನ್ನ ಬೆಲೆಯುಳ್ಳ ವಸ್ತುವೇ ಹೋಗಿಬಿಟ್ಟಿತಲ್ಲ ಎಂದು ತಮ್ಮನ ಶವವನ್ನು ಎದುರಿಗಿಟ್ಟುಕೊಂಡು ಶೋಕ ಮಾಡುತ್ತಾ ತನಗಿನ್ನು ಈ ಪ್ರಾಣವೇ ಬೇಡವಾಗಿದೆ ಎಂದು ಶುಂಭನು ಪರಿತಪಿಸಿದನು. ನಂತರ ಆತನು ಹೋಂಕಾರ ಮಾಡುತ್ತಾ ಹಲ್ಲು ಕಡಿದು ದೇವಿಯನ್ನು ಕುರಿತು, ಎಲೇ ದುಷ್ಟಸ್ತ್ರೀಯಳೇ, ಅತ್ಯಂತ ದುಷ್ಟಳಾದಂತಹ ಸ್ತ್ರೀಯಳೇ, ನೀನೀಗ ನಮ್ಮೊಂದಿಗೆ ಯುದ್ಧದಲ್ಲಿ ಗರ್ವದಿಂದ ತೊಡಗಿ ನಿನ್ನ ಬಲದಿಂದ ನನ್ನ ತಮ್ಮನನ್ನು ಕೊಂದೆನೆಂದು ಅಹಂಕಾರ ಪಡಬೇಡ ಎಂದು ನುಡಿಯಲು ಅದಕ್ಕೆ ಭಾರತಿಯು ಈ ರೀತಿಯಾಗಿ ಆ ರಾಕ್ಷಸನಿಗೆ ಉತ್ತರ ಕೊಡುತ್ತಾಳೆ. ಎಲೆ ಶುಂಭನೇ, ಕೇಳು. ಮೂರು ಲೋಕಗಳಲ್ಲಿ ನನಗೆ ಕರುಣಾಮಯಿ ಎನ್ನುವವರೇ ಹೊರತು ದುಷ್ಟರೆಂದ ಎನ್ನುವವರು ಒಬ್ಬರೂ ನಾ ಕಾಣಲಿಲ್ಲ. ಆದರೆ ನಿನ್ನ ವಿಷಯದಲ್ಲಿ, ನಿನ್ನ ದೃಷ್ಟಿಯಲ್ಲಿ ಮಾತ್ರ ನಾನು ದುಷ್ಟಳಾಗಿ ತೋರುತ್ತೇನೆ.
ಮನಸ್ಸಿನಂತೆ ಮಹದೇವ ಎಂಬಂತೆ ಮೊದಲು ನಾವು ದುಷ್ಟರಾಗಿದ್ದರೆ ಮಾತ್ರ ನಮಗೆ ಇತರರು ದುಷ್ಟರಾಗಿ ಕಾಣಿಸುತ್ತಾರೆ. ಇದನ್ನು ನೀನು ಮೊದಲು ತಿಳಿದುಕೋ ಎಂದು ನಿಷ್ಠುರವಾಗಿ ನುಡಿದು ಬಿಟ್ಟಳು ತಾಯಿ. ಸರ್ವ ದೇವತೆಗಳು ನೋಡುತ್ತಿರುವಂತೆ ನಮ್ಮ ಸರ್ವ ಚದುರಂಗ ಬಲ ಅತ್ಯಂತ ಶ್ರೇಷ್ಠವಾಗಿರುವಂಥ ಸೈನ್ಯವನ್ನು, ನಮ್ಮ ಬಲವನ್ನು ಕೊಂದೆಯಾ? ಈಗ ನಮ್ಮ ಸಂಗಡ ಗರ್ವದಿಂದ ಮಾತನಾಡುತ್ತಿರುವೆಯಾ? ನಿನ್ನನ್ನು ಕೊಂದು ನನ್ನ ಸರ್ವ ಬಲದ ಸೇಡನ್ನೆಲ್ಲ ತೀರಿಸಿಕೊಳ್ಳುವೆನು. ಭೂದೇವಿಯ ಆಣೆಯಾಗಿಯೂ ನಾನು ನಿನ್ನನ್ನು ಬಿಡುವುದಿಲ್ಲ. ಇದು ಸತ್ಯವೆಂದು ತಿಳಿದುಕೋ ಎಂದು ಶುಂಭನು ಗರ್ಜನೆಯಿಂದ ನುಡಿದನು. ಶುಂಭರಾಜನೇ ಕೇಳು, ವಿಚಾರ ಮಾಡಿ ನೋಡಿದರೆ ಇಡೀ ಜಗತ್ತೇ ನನ್ನ ವಿಭೂತಿಯಾಗಿದೆ. ಅರ್ಥಾತ್ ಬಂಗಾರವೇ ಬಗೆ ಬಗೆಯ ಆಭರಣಗಳಾಗಿರುವಂತೆ ನಾನೇ ಜಗದ್ರೂಪಳಾಗಿರುವೆ. ತೆರೆಗಳು ನೀರಿನಲ್ಲಿ ತೋರಿ ನೀರಿನಲ್ಲಿಯೇ ಅಡಗುವಂತೆ ಈ ಜಗತ್ತಿನಲ್ಲಿಯ ಸಕಲ ಜೀವ ಸಮೂಹವು ನನ್ನಲ್ಲಿಯೇ ಹುಟ್ಟಿ ನನ್ನಲ್ಲಿಯೇ ಲಯವಾಗುವುದು ಎಂದು ದೇವಿಯು ಹೇಳಿದಳು. ದೇವಿಯು ಹಾಗೆ ನುಡಿದ ಕ್ಷಣವೇ ಶುಂಭನು ಸಿಟ್ಟಿನಿಂದ ಸೂರ್ಯನ ಪ್ರಕಾಶವನ್ನೇ ಹೀಯಾಳಿಸುವ ಬಾಣಗಳನ್ನು ದೇವಿಯ ಮೇಲೆ ಸುರಿಸಿದನು. ಚಿದ್ರೂಪಳಾದ ದೇವಿ ಹಾಗೂ ಶುಂಭಾಸುರರ ಯುದ್ಧದ ಭೀಕರತೆಯನ್ನು ದೇವದಾನವರೆಲ್ಲರೂ ಭಯದಿಂದ ನೋಡಿದರು. ದೇವಿಯು ಒಂದು ನೂರು ಭಯಂಕರ ಬಾಣಗಳಿಂದ ದೈತ್ಯನನ್ನು ರಕ್ತ ಕಾರುವಂತೆ ಹೊಡೆದಳು. ಶುಂಭನು ಆ ನೂರು ಬಾಣಗಳನ್ನು ಸೈರಿಸಿಕೊಂಡು ದೇವಿಯ ಮೇಲೆ ಬಾಣಗಳ ಮಳೆಯನ್ನೇ ಕರೆದನು. ಬಸವೇಶ, ದೇವಿ ಹಾಗೂ ಆ ದೈತ್ಯರ ಯುದ್ಧದಿಂದಾಗಿ ಜಗತ್ತು ನಡುಗಿ ಹೋಯಿತು. ಇನ್ನೇನು ಹೇಳಲಿ ಎಂದು ಪರಶಿವನು ಆ ನಂದೀಶ್ವರನಿಗೆ ಕದನದ ಭೀಕರತೆಯನ್ನು ಈ ರೀತಿಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟನು. ಪರದೇವತೆಯು ಶುಂಭನ ಬಾಣಗಳಿಂದ ಘಾಸಿಗೊಂಡು ಶುಂಭನನ್ನು ಸಿಟ್ಟಿನಿಂದ ಹೊಡೆದಳು. ಶುಂಭನು ಆ ಬಾಣಗಳ ಪೆಟ್ಟನ್ನು ತಾಳಿಕೊಂಡು ಬಹು ಸಿಟ್ಟಿನಿಂದ ಭಯಂಕರ ಬಾಣಗಳನ್ನು ವಿಶೇಷವಾಗಿ ಹೂಡಿ ಹೊಡೆಯಲು ಭಯಂಕರ ಸಿಡಿಲಿನಂತೆ ಆಘಾತಿಸಿದವು. ಆದ್ದರಿಂದ ದೇವಿಯು ಬಲು ರೊಚ್ಚಿಗೆದ್ದಳು. ಅಸುರನ ಬಾಣಗಳು ತಾಗಿದೊಡನೆಯೇ ದೇವಿಯು ಕೆಂಡದಂತಾದಳು. ಇವನು ಮಹಾಗಟ್ಟಿಗನಾಗಿದ್ದಾನೆ ಎಂದುಕೊಂಡು ಎರಡು ದಿವ್ಯಾಸ್ತ್ರಗಳನ್ನು ಹೂಡಿ ಹೊಡೆದು ಶುಂಭನ ಧನಸ್ಸನ್ನು ಕತ್ತರಿಸಿ ಹಾಕಿದಳು. ಆಗ ಶುಂಭನು ದೇವಿಯ ಪರಾಕ್ರಮಕ್ಕೆ ಮೆಚ್ಚಿ ಭಾಪು ಭಾಪು ಗಂಡುಗಲಿ ಅಂಬೆಯೇ ಎಂದು ಎರಡು ಹೆಜ್ಜೆ ಮುಂದೆ ಬಂದು ಕೇಕೆ ಹಾಕತೊಡಗಿದನು. ದೈತ್ಯನ ಭಯಂಕರವಾದ ಕೇಕೆಗಳನ್ನು ಕೇಳಿ ದೇವಿಯು ಆ ತನ್ನ ವಾಹನವಾದ ಸಿಂಹವು, ದೇವಿಯ ಸಿಂಹವು ಹಾರಿಯೇ ಬಿಟ್ಟಿತು. ಆ ಭಯಂಕರ ಕೂಗಿಗೆ ಶಿವನ ಎದೆಯು ಝಲ್ಲೆಂದಿತು. ವಿಷ್ಣುವಿನ ಶರೀರದಲ್ಲಿ ಕ್ಷಣಕಾಲದಲ್ಲಿ ನಡುಕ ಉಂಟಾಯಿತು. ಬಸವೇಶ ಕೇಳು, ದೈತ್ಯೇಂದ್ರನು ಹಸ್ತದಲ್ಲಿ ಮಹಾಶಕ್ತಿ ಎಂಬ ಭರ್ಜಿಯನ್ನು ತಕ್ಕೊಂಡನು. ಅದು ಸಹಸ್ರ ಸೂರ್ಯರ ಪ್ರಕಾಶದಿಂದ ಒಡಗೂಡಿದ್ದಾಗಿತ್ತು. ಅದರ ಆರ್ಭಟಕ್ಕೆ ಸಮುದ್ರಗಳು ಕುದ್ದವು, ತಾರೆಗಳು ಸಿಡಿದವು, ಆಕಾಶವು ನೆಲೆಯಿಲ್ಲದೆ ಚೀರಿಕೊಂಡಿತು, ಭೂಮಿಯು ಬೆರಿಯಿತು. ದೈತ್ಯನು ಪರಬ್ರಹ್ಮಿಣಿಯಾದ ದೇವಿಗೆ ಹೊಡೆದನು. ದೇವಿಯು ಅದನ್ನು ಸುದರ್ಶನಾಸ್ತ್ರದಿಂದ ತರಿದಳು. ಆಗ ಇವಳು ದಿಟ್ಟಳಾಗಿದ್ದಾಳೆ ಎಂದು ಯೋಚಿಸಿದ ಶುಂಭನು ಖಡ್ಗ ಹಾಗೂ ಡಾಲುಗಳನ್ನು ಧರಿಸಿದನು. ಆ ಖಡ್ಗವು ನೂರು ಸೂರ್ಯರ ಪ್ರಕಾಶವನ್ನು, ಜಾಜ್ವಲ್ಯಮಯವಾಗಿರುವಂತಹ ತೇಜವನ್ನು ಹೊರಹೊಮ್ಮುವುದನ್ನು ಅದರಿಂದ ದೇವಿಯು ಹೊಡೆದೇ ಬಿಟ್ಟಳು. ಶುಂಭನು ದೇವಿಯನ್ನು ನೋಡಿ ಖಡ್ಗಪ್ರಹಾರ ಮಾಡಿದನು. ದೇವಿಯು ಕೂಡಲೇ ಅದನ್ನು ಕಡಿದು ಹಾಕಿದಳು. ಬಳಿಕ ದೈತ್ಯನು ಧನುಸ್ಸನ್ನೆತ್ತಿಕೊಂಡು ಪ್ರಳಯ ಕಾಲದ ಬೆಂಕಿಯಂತಿರುವ ನೂರು ಬಾಣಗಳನ್ನು ಪ್ರಹಾರ ಮಾಡಿದನು. ಧಾವಿಸಿ ಬರುತ್ತಿರುವ ಆ ಬಾಣಗಳನ್ನು ದೇವಿಯು ತನ್ನ ಬಾಣಗಳಿಂದ ತುಂಡರಿಸಿದಳು. ಮತ್ತೆ ಬಾಣ ಹೂಡಿ ಶುಂಭನ ಧನಸ್ಸು, ಕುದುರೆ, ಸಾರಥಿಯನ್ನು ಕೊಂದು ಹಾಕಿದಳು. ರಾಕ್ಷಸನಿಗೆ ಅತಿ ಕೋಪ ಉಂಟಾಗಿ ಭಯಂಕರ ಗದೆಯನ್ನೆತ್ತಿಕೊಂಡನು. ಅದರಿಂದಾಗಿ ಉರಿಯ ಬಗ್ಗೆಯು ಎದ್ದಂತಾಯಿತು. ಅದು ಮಳೆಗಾಲದ ಮೇಘದಂತೆ ಕಪ್ಪು ವರ್ಣದ್ದಾಗಿತ್ತು. ಶುಂಭನು ಎಡಗಾಲನ್ನು ಮುಂದಿಟ್ಟು ಸಪ್ತ ಸಮುದ್ರಗಳು ಕಲಕುವ ಉಪಾಧಿಯಲ್ಲಿ ದೇವಿಯನ್ನು ಥಳಿಸಿದನು. ದೇವಿಯು ಗದೆಯ ತಾಕುವ ಮೊದಲೇ ಮಳೆಗಾಲದ ಮಿಂಚಿನ ವೇಗದಲ್ಲಿ ಅದನ್ನು ಕತ್ತರಿಸಿ ಮೂರು ತುಣುಕುಗಳನ್ನಾಗಿ ಮಾಡಿದಳು. ಆಗ ರಾಕ್ಷಸನು ಎಷ್ಟೂ ಅಳುಕದೆ ವಂಚಕಳೇ ಎಂದು ಉದ್ಗರಿಸುತ್ತ ಮುಷ್ಟಿಯನ್ನು ಬಿಗಿಗೊಳಿಸಿ ರಭಸದಿಂದ ತಿವಿದನು. ಆಗ ದೇವಿಯು ಆಯುಧಗಳನ್ನು ಬಿಟ್ಟು ಬಿಟ್ಟಳು. ದುಷ್ಟ ಶುಂಭನ ಮುಷ್ಟಿಪೆಟ್ಟಿನಿಂದ ದೇವಿಗೆ ಅತಿಶಯವಾದ ಸಿಟ್ಟೇರಿತು. ಅವಳ ಕಣ್ಣುಗಳಿಂದ ಕಿಡಿಗಳು ಉರುಳಿದವು. ಸಿಟ್ಟಿನಿಂದ ಬಿಗಿಮುಷ್ಟಿ ಮಾಡಿ ದೈತ್ಯನ ಎದೆಯ ಭಾಗಕ್ಕೆ ಭಯಂಕರವಾಗಿ ಸಿಡಿಲು ಹೊಡೆದಂತೆ ಗುದ್ದಿ ಮುನ್ನಡೆದಳು ದೇವಿ.
ಶುಂಭದೈತ್ಯನು ಕಿಡಿಗಳನ್ನು ಉಗುಳುತ್ತ ಪ್ರಚಂಡಳಾದ ದೇವಿಯನ್ನು ತಿವಿದು ಮುಂದೆ ಸರಿಯಲು ದೇವಿಯು ಅವನನ್ನು ಕಡೆಹಾಕಿ ದೈತ್ಯನ ಎದೆಯ ಭಾಗಕ್ಕೆ ಬಲವಾಗಿ ಒದ್ದಳು. ಆಗ ದೈತ್ಯನು ಮತ್ತೆ ಮೇಲೆದ್ದು ಆ ಪೆಟ್ಟನ್ನು ಸೈರಿಸಿಕೊಳ್ಳುತ್ತ ಭಲಾ ಚಂಡಿ ಭಲಾ ಎಂದೆನ್ನುತ್ತ ದೇವಿಯ ತಲೆಗೆ ಮುಷ್ಟಿಯಿಂದ ಹುಂಕರಿಸುತ್ತ ಅಪ್ಪಳಿಸಿದನು. ಶುಂಭನ ಹೊಡೆತಕ್ಕೆ ನಿಲುಕದಂತೆ ಅಂಬೆಯು ಸರಿದು ಆಕಾಶಕ್ಕೆ ಜಿಗಿದಳು. ಶುಂಭನು ಅವಳ ಸಂಗಡವೇ ಆಕಾಶಕ್ಕೆರಗಿದನು. ಅತ್ಯತ್ತವಾಗಿ ಹೊಡೆತಗಳನ್ನು ಒಬ್ಬರಿಗೊಬ್ಬರು ತಪ್ಪಿಸಿಕೊಳ್ಳುತ್ತಾ ಆಕಾಶ ಮಾರ್ಗದಲ್ಲಿ ದೇವಿ ಮತ್ತು ಶುಂಭರು ಬೇಸರವಿಲ್ಲದಂತೆ ಕಾದಾಡಿದರು. ದೇವಿಯು ಶುಂಭನನ್ನು ತೀವ್ರವಾಗಿ ಮುಷ್ಟಿ ಬಿಗಿದು ಹೊಡೆದಳು. ಅವನು ದೇ ಅದನ್ನು ತಪ್ಪಿಸಿಕೊಂಡು ದೇವಿಯನ್ನು ಹೊಡೆದನು. ಮತ್ತೆ ಅವಳು ಶುಂಭನನ್ನು ಹೊಡೆದಳು. ಅವನು ಬೇರೆ ಕಡೆಗೆ ಜಿಗಿದು ದೇವಿಯನ್ನು ಹೊಡೆದನು. ಈ ರೀತಿಯಾಗಿ ದೇವಿ ಮತ್ತು ಶುಂಭ ದೈತ್ಯರ ಅತ್ಯಂತ ರೋಚಕವಾಗಿರುವಂಥ ಯುದ್ಧ ಬಹುಕಾಲ ಹೋರಾಡುವಂತೆ ಮಾಡಿತು. ಅವರಿಬ್ಬರ ಹೊಡೆತಗಳ ಮೇಲಾಟದಲ್ಲಿ ಇಡೀ ಬ್ರಹ್ಮಾಂಡವೇ ಗದಗದ ನಡುಗಿ ಹೋಯಿತು. ಅವರಿಬ್ಬರೂ ಭೂಮಿಯ ಮೇಲೆ ಬಿದ್ದರು. ಮತ್ತೆ ಹೊಡೆ ಚೆಂಡಿನಂತೆ ಮೇಲಕ್ಕೆ ಪುಟಿದೆದ್ದರು. ಮುಷ್ಟಿಗಳೆಂಬ ವಜ್ರಾಯುಧದಿಂದ ಅವರಿಬ್ಬರೂ ಬಹಳ ಹೊಡೆದಾಡಿದರು. ದೇವಿಯು ಒದ್ದಳು, ಆತನು ತಿರುಗಿ ದೇವಿಗೆ ಒದ್ದನು. ಈ ರೀತಿಯಾಗಿ ಅವರಿಬ್ಬರೂ ಸರಿಸಮಾನವಾದ ಬಲದಿಂದ ಬಹಳ ಕಾಲದವರೆಗೆ ಹೊಡೆದಾಡುತ್ತಲೇ ಇದ್ದರು. ದೇವಿ ಮತ್ತು ಶುಂಭದೈತ್ಯರು ಮೊಳಕಾಲುಗಳನ್ನು ನೆಲಕ್ಕೂರಿ ಖಡ್ಗಾಲು ಮಂಡಿಯಿಂದ ಬಡಿದಾಡಿದರು. ಪ್ರಾಣಿಗಳಿಗೆ ಯಾವ ಬೆಲೆಯನ್ನು ಕೊಡದೆ ಮುಷ್ಟಿಯಿಂದ ಮುಂದೆ ಸರಿಸರಿದು ಗುದ್ದಿದರು. ಆ ಮುಷ್ಟಿಯ ಹೊಡೆತಗಳು ಬಿದ್ದಾಗ ಸಿಡಿಲು ಹೊಡೆದ ಹಾಗೆ ಸಪ್ಪಳವಾಗಿ ಕಿಡಿಗಳು ಹಾರುತ್ತಿದ್ದುವು. ಅವರಿಬ್ಬರ ಕಣ್ಣುಗಳ ಕಿಡಿಯಿಂದಲೇ ಸಮುದ್ರಗಳು ಕುದಿ ಕುದಿದು ಮುಷ್ಟಿಗಳ ಕಿಡಿಗೆ ನೆಲೆಯಿಲ್ಲವು. ಅವರ ವೀರ ಗರ್ಜನೆಗೆ ಬ್ರಹ್ಮಾಂಡವೇ ಬೆರೆಯುವಂತಾಗಿತ್ತು. ಅವರ ಬಡಿದಾಟವನ್ನು ನೋಡುತ್ತಿರುವ ದೇವದಾನವರೆಲ್ಲ ಮೂರ್ಛೆ ಹೋಗಿ ನೆಲಕ್ಕೆ ಬಿದ್ದರು. ಸಪ್ತ ಸಾಗರಗಳು ಬಿಸಿಲ ಬೇಗೆಗೆ ಸಿಕ್ಕ ಕಮಲದಂತೆ ಬಾಡಿ ಬತ್ತಲಾದವು. ಭೂಮಿಯು ಪುಡಿಪುಡಿಯಾಯಿತು. ಅವರ ಬಲಾಢ್ಯವಾದ ಮುಷ್ಟಿ ಪೆಟ್ಟಿಗೆ ಸಪ್ತ ಸಾಗರಗಳ ನೀರು ಚಿಮ್ಮಿ ಧ್ರುವಲೋಕದವರೆಗೂ ಸಿಡಿದು ಹೋಯಿತು. ಏನು ಹೇಳುವುದು, ಇವರಿಬ್ಬರೂ ಪೈಲ್ವಾನರಂತೆ ಹಲ್ಲು ಕಡಿಯುತ್ತ ಕಾದಾಡಿದರು. ಇವನು ಯುದ್ಧದಲ್ಲಿ ಮಧುಕೈಟಭರನ್ನು ಮಹಿಷಾಸುರರನ್ನು ಮೆರೆಸಿಬಿಟ್ಟನು.
ತ್ರಿಲೋಕದ ಶೂರರೆಲ್ಲರೂ ಮರೆಸಿದನು. ಆ ಎಲ್ಲ ಸೂ ಶೂರರನ್ನೂ ಕೂಡ ಮೀರಿಸಿಬಿಟ್ಟನು. ಭೂಮಿಯು ತಗ್ಗು ತಗ್ಗಾಯಿತು. ಆದರೂ ಇವನ ಶೌರ್ಯ ಮಾತ್ರ ಕಡಿಮೆಯೇ ಆಗಲಿಲ್ಲ. ಇವನು ಪರದೇವಿಗೆ ಯುದ್ಧವು ಬೇಸರ ಬರುವಂತೆ ಮಾಡಿಬಿಟ್ಟನು. ದೇವಿ ಮತ್ತು ಶುಂಭ ದೈತ್ಯರು ದೃಷ್ಟಿಯನ್ನು ಕೆಳಗೆ ಹಾಕದೆ ಅಳುಕುವಂತಹ ಆಯಕಟ್ಟಿನ ಜಾಗಗಳಲ್ಲಿ ಒಳಹೊಕ್ಕು ಹೊಡೆಯುತ್ತಿದ್ದರು. ಒಬ್ಬರನ್ನೊಬ್ಬರು ತೆಕ್ಕೆಯಲ್ಲಿ ಹಿಡಿದು ಉಸಿರಾಡಿಸಲು ಬಾರದಂತೆ ಹತ್ತಿಕ್ಕಿದರು. ಬಿಗಿ ಮುಷ್ಟಿಯಿಂದ ಗುದ್ದಿ ಜಿಂಕೆಗಳಂತೆ ಹಾರಾಡುತ್ತಿದ್ದರು. ಹೊಂಚು ಹಾಕಿ ಹಾಕಿ ಜಪ್ಪಿಸಿ ಹಿಡಿತ ಹಾಕಿ ಕತ್ರಿ ಪೇಚಿನಲ್ಲಿ ಸಿಕ್ಕಿಸಿ ಒಬ್ಬರಿಗೊಬ್ಬರು ಹೊಡೆಯುತ್ತಿದ್ದರು. ಕೆಳಗೆ ಬಿದ್ದರು ಹಿಡಿತ ತಪ್ಪಿಸಿಕೊಂಡು ಮತ್ತೆ ಒಬ್ಬರ ಮೇಲೊಬ್ಬರು ಅಡರುತ್ತಿದ್ದರು. ಗುದಿಕೆಗಳು ಬೀಳುವಾಗ ಅವರು ಅವುಗಳನ್ನು ತಪ್ಪಿಸಿಕೊಳ್ಳಲು ನೆಲಕ್ಕೆ ಕುಸಿಯುತ್ತಿದ್ದರು. ಹೀಗೆ ದೇಹದ ಸಂದು ಸಂದುಗಳನ್ನು ಜಜ್ಜುತ್ತ ದೇವಿ ದೈತ್ಯರಿಬ್ಬರೂ ಹೋರಾಡಿದರು. ರಣಭೂಮಿಯಲ್ಲಿ ಇಬ್ಬರೂ ಗೊಂದಲ ಹಾಕಿದರು. ತೇಕು ಉಬ್ಬಸಗಳಿಂದ ದಣಿವಾಗಿ ಮೈ ಬೆವರು ಹೊಳ್ಳದಂತೆ ಹರಿದವು. ಇಬ್ಬರೂ ಏಕಮುಖವಾಗಿ ಏಕದೃಷ್ಟಿಯಿಂದ ಹೋರಾಡಿದರು. ದೇವಿಗೆ ಬಹಳೇ ಕೋಪ ಬಂತು. ಅವಳು ಶೂಲದಿಂದ ಶುಂಭನ ಎದೆಗೆ ನೇರವಾಗಿ ನಾಟುವಂತೆ ಭರದಿಂದ ಇರಿದು ಬಿಟ್ಟಳು. ಅದು ಶುಂಭನ ಎದೆಯಲ್ಲಿ ನಾಟಿ ಬೆನ್ನಿನಲ್ಲಿ ಹೊರಬಂದಿತು. ಆಗ ಮಾತ್ರ ಆ ಘೋರ ದೈತ್ಯನು ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟನು. ಭಾರತೀ ದೇವಿಯು ಆನಂದದಿಂದ ಕೇಕೆ ಹಾಕಿದಳು. ದೇವತೆಗಳು ಶುಂಭನ ಅವಸಾನದಿಂದ ಸಂತುಷ್ಟರಾದರು. ಸಪ್ತ ಮಾತೃಕೆಯರು ಶುಂಭನ ಇನ್ನುಳಿದಿದ್ದ ಬಲವನ್ನು ಸಂತೋಷದಿಂದ ಕೊಂದು ಹಾಕಿದರು. ಶುಂಭನ ಎಡಬಲದಲ್ಲಿ ಮಡಿದ ರಾಜರುಗಳು ದೇಶ ದೇಶಗಳನ್ನಾಳಿದ ಸಾವಿರಾರು ಕ್ಷೋಣಿ ಮಾಂಡಲಿಕರು ನಾಶವಾಗಿ ಬಿಟ್ಟರು. ಇನ್ನು ಯುದ್ಧದಲ್ಲಿ ಮಡಿದ ಚದುರಂಗ ಬಲಕ್ಕಂತೂ ಗಣನೆಯೇ ಇಲ್ಲದಂತಾಗಿತ್ತು. ಬಸವೇಶ ಕೇಳು, ಯುದ್ಧದಲ್ಲಿ ಸತ್ತವರ ಸಂಖ್ಯೆಯು ಮೂರು ಸಾವಿರ ಕ್ಷೋಣಿ. ಇದಲ್ಲದೆ ನೂರು ಖರ್ವ ನೂರು ಅಬ್ಜ ಅರಸರುಗಳು ಮೃತ್ಯುದೇವತೆಯು ರಣಾಂಗಣದಲ್ಲಿ ಸೇರಿಬಿಟ್ಟರು. ದೇವತೆಗಳು ರಣವಾದ್ಯ ಬಾರಿಸಿದರು. ಸುಂದರಿಯರು ಜಯದಾರತಿಯನ್ನೆತ್ತಿದರು. ಶುಂಭನು ಯುದ್ಧದಲ್ಲಿ ಮಡಿಯಲು ನದಿ ಸಮುದ್ರ ದ್ವೀಪಗಳು ನಕ್ಷತ್ರಗಳು ತರತರದ ಪರ್ವತಗಳು ಭೂಮಿ ಆಕಾಶ ಮೋಡ ಮುಂತಾದವುಗಳು ಪ್ರಕಾಶಿಸಿದವು.
ದೇವತೆಗಳ ಸಮೂಹವು ದೇವಿಯನ್ನು ಸಂತೋಷದಿಂದ ಹಾಡಿ ಹೊಗಳಿತು. ದೇವಮುನಿ ಗಂಧರ್ವರು ಗಾಯನ ಹಾಡಿದರು, ಅಪ್ಸರೆಯರು ನರ್ತನೆಯನ್ನು ಮಾಡಿದರು. ನಾನಾ ದೇವತೆಗಳೆಲ್ಲ ಸೇರಿಕೊಂಡು ತರತರದ ಸೇವೆ ಮಾಡಿದರು. ಸೂರ್ಯನು ಪ್ರಭಾತ ಸಮಯದಲ್ಲಿ ಮೂಡಿ ಪ್ರಕಾಶಿಸತೊಡಗಿದನು. ಅಗ್ನಿಯು ಪ್ರಜ್ವಲಿಸತೊಡಗಿತು. ವಾಯು ತಂಪಾದ ಗಾಳಿ ಬೀಸುತ್ತಾ ಕಾರ್ಯೋನ್ಮುಖನಾದನು. ದೇವತೆಗಳು ಶುಂಭ ನಿಶುಂಭರಿಂದ ಕಳೆದು ಹೋದ ತಮ್ಮ ಅಧಿಕಾರಗಳನ್ನು ಸಮ್ಮತಿಯಿಂದ ತಿರುಗಿ ಪಡೆದು ಉದ್ಯೋಗದಲ್ಲಿ ತೊಡಗಿಕೊಂಡರು. ನಮ್ಮ ಪಾಪವೀಗ ಕಳೆದು ಹೋಯಿತು, ಜಗದ ಜಗದಂಬೆಯು ನಮ್ಮ ಮೇಲೆ ಕೃಪೆ ಮಾಡಿದಳು ಎನ್ನುತ್ತ ಸಂತೋಷದಿಂದ ಚಿದಾನಂದ ಸ್ವರೂಪ ಗುರುವರ್ಯರನ್ನು ಸ್ಮರಣೆ ಮಾಡಿದರು. ಇಲ್ಲಿಗೆ ಹದಿನೈದನೆಯ ಅಧ್ಯಾಯ ಮುಕ್ತಾಯವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಶುಂಭವಧೋ ನಾಮ ಪಂಚದಶೋಧ್ಯಾಯ.